ಭುಜಲಕ್ಷ್ಮಿ, ನಿನ್ನ ಮಾತನ್ನು ಕೇಳಿದ್ರೆ ಸಿಟ್ಟು ಎನ್ನುವುದು ನೆತ್ತಿಗೇರುತ್ತಾ ಇದೆ.
ಏನು? ಯಾಕಪ್ಪ?
ಇಷ್ಟರ ತನಕ ಗುರುರಾಯ ಗುರುಕುಲ ಚೂಡಾಮಣಿ ಎನಿಸಿಕೊಂಡವ ಕೌರವೇಶ್ವರ ಸುಯೋಧನ ಅವನ ಜೊತೆಯಲ್ಲಿದ್ದು ಅವನ ಭುಜಕ್ಕೆ ಸಹಾಯಕಳಾಗಿ ನೀನಿದ್ದೀಯ.
ಹಾ. ಹ್ಮ್. ಹಾ. ಹ್ಮ್. ಹೌದು. ಹಾ. ಹೌದು.
ಆಗ್ಲಿ, ಆದ್ರೆ ಈಗ ಎಂಥ ಹೇಯ ಕೃತ್ಯವನ್ನು ಮಾಡುವುದಕ್ಕೆ ಮನ ಮಾಡಿದೆ.
ಹ್ಮ್. ಹಾ. ಯಾಕೆ?
ಯಾವಾಗಲೂ ಕೂಡ ಒಬ್ಬ ವ್ಯಕ್ತಿ ಒಳ್ಳೆಯವನಾಗ್ಲಿ ಕೆಟ್ಟವನಾಗ್ಲಿ, ಕಷ್ಟದಲ್ಲಾಗ್ಲಿ ಸುಖದಲ್ಲಾಗ್ಲಿ, ಇಷ್ಟರ ತನಕ ನನ್ನೊಡೆಯ ಸುಖದಿಂದ ಮೆರೆದ, ಬೇಕಾದನ್ನು ಸಂಪಾದನೆ ಮಾಡಿದ, ಅದೆಷ್ಟೋ ಸಾಹಸ ಪರಾಕ್ರಮವನಲ್ಲಿತ್ತು.
ಹಾ. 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 ಹ್ಮ್. ಹಾ. ಹ್ಮ್. ಹಾ.
ಆದ್ರೆ ಏನು ಮಾಡೋಣ, ಈಗ ಎಲ್ಲವೂ ಕೂಡ ಕಳೆದು ಹೆಣದ ಹಾಗೆ ಮಲಗಿದ್ದಾನೆ.
ಹ್ಮ್. ಹಾ. ಹೌದು.
ಇಂತಹ ಸಮಯದಲ್ಲಿ ಈ ರೀತಿಯ ಕಾರ್ಯವನ್ನು ಮಾಡದಿರಿ.
ಹ್ಮ್. ಹ್ಮ್.
ಇದು ಏನೋ ಇಂದಲ್ಲ ನಾಳೆಯಾದ್ರೂ ಅವ ಗೆಲ್ಲುತ್ತಾನೆ, ಜಯ ಅವನ ಪಾಲಾಗುತ್ತದೆ ಎನ್ನುವುದಕ್ಕೆ ನಾನೇ ಸಾಕ್ಷಿ ಇದ್ದೇನೆ.
ಹ್ಮ್. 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 ಹಾ.
ಹಾಗಾಗಿ ಭುಜಲಕ್ಷ್ಮಿಯೇ, ಕೌರವನ ಜೊತೆ ಸೇರು, ಪಾಂಡವರ ಬಳಿಗೆ ಹೋಗದಿರು.
ಏನು? ಹ್ಮ್. ಸಾಧ್ಯವೇ ಇಲ್ಲ. ಹೋಗೋಣ ತಡೆ ನಿಲ್ಲಿಸಿ, ನಿಲ್ಲು, ಹೋಗಬೇಡ, ಇದು ಸರಿಯಲ್ಲ ನಿನ್ನ ವರ್ತನೆ ಅಂತ ಹೇಳ್ತಾ ಇದೀಯ. ಆದ್ರೆ ಇದು ನಮಗೆ ಆಜ್ಞೆಯ ಹಾಗೆ, ಶ್ರೀಹರಿ ಆಜ್ಞೆಯ ಹಾಗೆ ಎಲ್ಲಿ ಒಳ್ಳೆಯವರು ಇರ್ತಾರೋ ಅವರೊಂದಿಗೆ ಇರುವುದು ನಿಮ್ಮ ಕಾರ್ಯ ಎನ್ನುವುದಾಗಿ.
ಯಾರಿಂದ?
ಹಾಗಾಗಿ ಧರ್ಮ ಪಕ್ಷಪಾತಿಗಳ ಅಂತ ಆ ಪಾಂಡವನ್ನು ಸೇರಲಿಕ್ಕೆ ಹೋಗ್ತಾ ಇದ್ದೇನೆ.
ಏ ನೀನೇನು, ನೀನೆಷ್ಟು, ನೀನು ಎಂತವಳು ಎನ್ನುವುದನ್ನು ನಾನು ಕೂಡ ಅರ್ಥ ಮಾಡಿಕೊಂಡಿದ್ದೇನೆ.
ಏನು? ಹೌದಾ?
ನಿನ್ನ ಬಗ್ಗೆ ಹಲವಾರು ವಿಚಾರವನ್ನು ತಿಳಿದುಕೊಂಡವನಾಗಿದ್ದೇನೆ.
ಹಾ ಹಾ ಹಾ.
ಈ ಹಿಂದೆ ಸಮುದ್ರಮಥನ ಸಮಯದಲ್ಲಿ ಹುಟ್ಟಿಕೊಂಡವಳು ನೀನು.
ಹೌದು.
ಅಯ್ಯೋ ಪಾಪ, ನಿನ್ಗೆ ಒಳ್ಳೆಯವರಾಗುದಿಲ್ಲ ಅಲ್ಲ, ನಿನ್ಗೆ ಕೆಟ್ಟವರು ಕೂಡ ಆಗುದಿಲ್ಲ ಅಲ್ಲ.
ಏನು? ಹಾ. ಯಾಕೆ? ಹಾ ಹಾ.
ಅಸುರರು ಕಾಮುಕರು, ದೇವತೆಗಳು ಒಳ್ಳೆಯ ಮನಸ್ಸುಳ್ಳವರು.
ಹ್ಮ್, ಹೌದು.
ಅಷ್ಟು 66 ಕೋಟಿ ರಾಕ್ಷಸರು, 33 ಕೋಟಿ ದೇವತೆಗಳು ಜೊತೆಯಾಗಿ 99 ಕೋಟಿ ಜನಸಂಖ್ಯೆಯಲ್ಲಿತ್ತು.
ಹ್ಮ್ ಹ್ಮ್ ಹಾ ಹ್ಮ್
ಅಲ್ಲಿ ನಿನಗೆ ಬೇಕಾದಂತಹ ವರವನ್ನು ನೀನೇ ಆರಿಸಿಕೋ ಎನ್ನುವ ಹಾಗೆ ಹೂಮಾಲೆಯನ್ನು ನಿನ್ನ ಕೈಗೆ ಇಟ್ಟದ್ದು.
ಹ್ಮ್ ಹ್ಮ್
ಆದ್ರೆ ನೀನು ಹೋಗಿ ಯಾರನ್ನು ಮದುವೆ ಆಗಿದ್ದು?
ಶ್ರೀಹರಿಯನ್ನು.
ಶ್ರೀಹರಿ.
ಹೌದು.
ಆ ಕಪ್ಪು ಮೈಯವರನ್ನು.
ಹ್ಮ್
ಆಹಾ, ನಿಮ್ಗೆ ಕಪ್ಪಿದ್ದೇ ಆಗ್ಬೇಕು, ಬಿಳಿದ್ದಾಗುದಿಲ್ಲ ಅಲ್ಲ.
ಕಸ್ತೂರಿ ಕೂಡ ಕಪ್ಪಾಗಿತ್ತು, ಅದು ಶ್ರೇಷ್ಠ ಸ್ಥಾನ ಇದೆ ಅದಕ್ಕೆ.
ಏಯ್, ನೀನು ನಿನ್ನ ವಿಚಾರ ಮತ್ತು ಕೂಡ ತಿಳಿದುಕೊಂಡಿದ್ದೇನೆ.
ಏನು ಏನು?
ಒಳ್ಳೆಯ ಕೆಟ್ಟವರ ಒಳ್ಳೆಯವರನ್ನು ನೋಡಿದ್ರೆ ಆಗುದಿಲ್ಲ, ಮತ್ಸರ ಪಡುವಂತಹ ಹೆಣ್ಣು ನೀನು.
ಹಾ ಹೌದಾ?
ಹೌದಪ್ಪ.
ಹಾ ಏನು?
ಈಗ ಕರ ಮುಗಿದು ಬೇಡುತ್ತಾ ಇದ್ದೇನೆ, ಎನ್ನ ಒಡೆಯನನ್ನು ಸೇರು, ಎನ್ನೊಡೆಯನನ್ನು ಸೇರು.
ಹಾ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ, ಬಿಡುದಿಲ್ಲ.
ನಾನು ಬರುವುದಿಲ್ಲ, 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 ನಾನು ಬರುವುದಿಲ್ಲ.
ಮಾತಾಡಿ. ಒಬ್ಬಳಾಕಿಯನ್ನು ನನ್ನ ಜೊತೆ ಕರೆದುಕೊಂಡು ಯಾವುದೋ ಒಂದು ಮಹತ್ತರವಾದಂತಹ ಕಾರ್ಯದೆಡೆಗೆ ಮುಂದಾಗುತ್ತಾ ಇರುವಂತಹ ಸಮಯ. ಒಬ್ಬ ಇದ್ದೀಯಾ? ಯಾರು ನೀನು? ನಿನ್ನನ್ನು ನೋಡಿದ್ರೆ ಹೆದರಿಕೆ ಹಾಗೆ ಕಾಣ್ತದೆ. ಯಾರು ನೀನು? ಎಲ್ಲಿಂದ ಬಂದೆ? ಯಾಕಾಗಿ ಬಂದೆ? ಎಲ್ಲಿಗೆ ಹೋಗುವವಳು? ಹೇಳ.
ಕೌರವ
<laughs>
ಅಯ್ಯ ಭೂಸುರ, ನಾನು ಬೇರೆ ಯಾರಲ್ಲ,
ನನ್ನನ್ನು ನೋಡುವಾಗ ಒಂದು ಬ್ರಾಹ್ಮಣನಾಗೆ ಖಂಡಿತ ಅಲ್ವಾ?
ನನಗೆ ನಾನು ಅರ್ಥೈಸಿಕೊಂಡಿದ್ದೇನೆ.
ನಿನ್ನ ದೃಷ್ಟಿ ಸರಿ ಉಂಟು.
ನನ್ನ ವಿಚಾರವಾಗಿ ಕೇಳುತ್ತಾ ಇದ್ದೆ. ನಾನು ಬೇರೆ ಯಾರಲ್ಲ, ಸೌಭಾಗ್ಯ ಲಕ್ಷ್ಮಿ ನಾನು.
ಯಾರು? ಸೌಭಾಗ್ಯ ಲಕ್ಷ್ಮಿ.
ಹೌದು, ಭಾಗ್ಯ ಇಲ್ಲ.
ಏನು ಭಾಗ್ಯ ಇಲ್ವಾ ಈಗ? ಯಾಕೆ?
ಕುರುಕ್ಷೇತ್ರದ ಯುದ್ಧದಲ್ಲಿ ಕೌರವರು ಸೋಲಿದ್ದಾರೆ, ಸೋತು ಹೋಗಿದ್ದಾರೆ.
ಸೋತು ಹೋಗಿಲ್ಲ.
ಆದ್ದರಿಂದ ಸೌಭಾಗ್ಯವನ್ನು ಉಣ್ಣುವುದು ಭಾಗ್ಯ ಇರುವುದು ಪಾಂಡವರಿಗೆ. ಅವರ ಪಕ್ಷದಕ್ಕೆ ಸೇರುವುದಕ್ಕೆ ಹೋಗ್ತಾ ಇದೆ.
ಸೌಭಾಗ್ಯ ಲಕ್ಷ್ಮಿ, ಎಷ್ಟು ಸಮಯ ಆ ಕೌರವೇಶ್ವರನ ಜೊತೆ ಇದ್ದೆ, ಬೇಕಾದಂತಹ ಸೌಭಾಗ್ಯವನ್ನು ಪಡೆದವಳು ಇದ್ದೀಯ.
ಹೌದು,
ಆದ್ರೆ ಇಂದಿನ ದಿನ ಕೌರವೇಶ್ವರ ಸೋತಿದ್ದಾನೆ, ಮುಂದೆ ಅವನಿಂದ ಏನನ್ನು ಮಾಡುವುದಕ್ಕಾಗುವುದಿಲ್ಲ,
ಆ ಯೋಗ್ಯತೆಯನ್ನು ಕಳ್ಕೊಂಡಿದ್ದಾರೆ.
ಯಾವುದೇ ಲಾಭ ನನಗೆ ಬೇಕಾದ್ದು ಸಿಗದಿಲ್ಲ ಎನ್ನುವುದನ್ನು ತಿಳಿದಂತಹ ನೀನು ಪಾಂಡವರನ್ನು ಸೇರಿದೀಯ, ಪಾಂಡವರನ್ನು ಸೇರುವುದಕ್ಕೆ ಹೊರಟಿದ್ದೀಯ.
ಹೌದು.
ಇದು ಅವನಿಗೆ ಯಾರು ಇಲ್ಲ, ಯಾರು ಇಲ್ಲ ಎನ್ನುವ ಹಾಗೆ ಭಾವಿಸಬೇಡ. ಅವನಿಗೆ ಸಹಾಯಕನಾಗಿ ಗುರುಪುತ್ರ ಅಶ್ವತ್ಥಾಮ ನಾನೀಗ ಹೊರಟವನಿದ್ದೇನೆ. ಅವನಿಗೆ ಜಯ ಒದಗಿಸುವುದೇ ನನ್ನ ಮೂಲ ಕರ್ತವ್ಯ. ಹಾಗಾಗಿ ಒಂದೊಮ್ಮೆಗೆ ಸೋತರೂ ಕೂಡ ಸೋಲೆ ಗೆಲುವಿನ ಸೋಪಾನ, ಮತ್ತೊಮ್ಮೆ ಗೆಲುವನ್ನು ಸಾಧಿಸುವುದಕ್ಕಾಗುತ್ತದೆ. ಹಾಗಾಗಿ ಬಾ.
ಅಯ್ಯ, ನನ್ನ ದಾರಿಗೆ ಅಡ್ಡ ಬರಬೇಡ, ನಾನು ಹೋಗುತ್ತಾ ಇದ್ದೆ.
ಹೋಗ್ತಾ.
ದಾರಿಯನ್ನು
ಬಿಡಲಾರೆ.
ರಾಮ.
ನಿನ್ನ ತಲೆ ಅಗಲಿ ಹೋಗುತ್ತಿರುವಂತಹ ಈ ಅಷ್ಟಲಕ್ಷ್ಮಿಯರನ್ನು ಇದು.